ಚಿನ್ನಪ್ರಿಯರಿಗೆ ಇಂದು ಭರ್ಜರಿ ಖುಷಿ ಸುದ್ದಿ ಕಾದಿದೆ. ಅದೇನೆಂದರೆ, ಇತ್ತೀಚಿನ ದಿನಗಳಲ್ಲಿ ಬೆಲೆ ಏರಿಕೆಯನ್ನೇ ನೋಡಿದ್ದ ಬಂಗಾರ ಇಂದು ಇಳಿಕೆಯತ್ತ ಸಾಗಿದೆ. ಜಾಗತಿಕವಾಗಿ ಯುಎಸ್ ಡಾಲರ್ ಬಲಿಷ್ಠಗೊಂಡಿರುವುದು, ಫೆಡ್ ರಿಸರ್ವ್ ಬಡ್ಡಿದರ ನಿರೀಕ್ಷೆಗಳ ವ್ಯತ್ಯಾಸ ಮತ್ತು ಭಾರತದಲ್ಲಿ ಚಿಲ್ಲರೆ ಹಣದುಬ್ಬರದ ಪ್ರಮಾಣ ಇಳಿದಿರುವುದು ಚಿನ್ನದ ಬೆಲೆಯಲ್ಲಿ ತಾತ್ಕಾಲಿಕ ತಗ್ಗು ಪ್ರವೃತ್ತಿಗೆ ಕಾರಣವಾಗಿದೆ. ಇದರ ಹೊರತಾಗಿ ಭಾರತದಲ್ಲಿ ಮಳೆಗಾಲದ ವೇಳೆಯಲ್ಲಿ ಚಿನ್ನದ ಖರೀದಿ ಕುಂಠಿತವಾಗಿರುವುದು ಬೆಲೆಗೆ ಪರಿಣಾಮ ಬೀರಿದೆ. ಇಂದು ಇಪ್ಪತ್ನಾಲ್ಕು ಕ್ಯಾರೆಟ್, ಇಪ್ಪತ್ತೆರಡು ಕ್ಯಾರೆಟ್ ಮತ್ತು ಹದಿನೆಂಟು ಕ್ಯಾರೆಟ್ ಚಿನ್ನದ ಬೆಲೆಗಳಲ್ಲಿ ಸ್ಪಷ್ಟ ಇಳಿಕೆ ಕಂಡುಬಂದಿದ್ದು, ಖರೀದಿಗೆ ಯೋಜಿಸುತ್ತಿರುವ ಗ್ರಾಹಕರಿಗೆ ಇದು ತಾತ್ಕಾಲಿಕ ಅವಕಾಶವಾಗಬಹುದು. ಹಾಗಾದರೆ ಇಂದಿನ ಚಿನ್ನದ ಬೆಲೆ ಎಷ್ಟು? ಚಿನ್ನದ ದರ ಭಾರಿ ಪ್ರಮಾಣದಲ್ಲಿ ಇಳಿದಿಲ್ಲವಾದರೂ ಏರಿಕೆಯಾಗಿಲ್ಲ ಅನ್ನೋದೇ ಸಮಾಧಾನದ ಸಂಗತಿ. ಚಿನ್ನದ ಮಾರುಕಟ್ಟೆಯಲ್ಲಿ ಏನಾಗುತ್ತಿದೆ? ಮುಂದಿನ ದಿನಗಳಲ್ಲಿ ಚಿನ್ನ ಇನ್ನಷ್ಟು ಅಗ್ಗವಾಗುತ್ತಾ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ತಿಳಿಯಲು ಸಂಪೂರ್ಣ ವಿಡಿಯೋ ನೋಡಿ. ನೀವು ಚಿನ್ನ ಖರೀದಿ ಮಾಡುವುದಾದರೆ ಚಿನ್ನದ ಬೆಲೆ ಎಷ್ಟಾದರೆ ಒಳ್ಳೆಯದು? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಮೊದಲಿಗೆ ನಿನ್ನೆ ಬೆಳ್ಳಿ ಒಂದು ಕೆಜಿಗೆ ಒಂದು ಲಕ್ಷ ಹದಿನೈದು ಸಾವಿರ ರೂಪಾಯಿ ಇತ್ತು. ಇಂದು ಒಂದು ಕೆಜಿ ಬೆಳ್ಳಿಗೆ ಒಂದು ಲಕ್ಷ ಹದಿನಾಲ್ಕು ಸಾವಿರ ರೂಪಾಯಿ ಆಗಿದೆ. ಅಂದರೆ ಒಂದು ಕೆಜಿ ಬೆಳ್ಳಿಗೆ ಒಂದು ಸಾವಿರ ರೂಪಾಯಿ ಇಳಿಕೆ ಕಾಣುವುದರ ಜೊತೆಗೆ ಪ್ರತಿಯೊಂದು ಗ್ರಾಂ ಬೆಳ್ಳಿಯ ಬೆಲೆ ನೂರ ಹದಿನಾಲ್ಕು ರೂಪಾಯಿ ಆಗಿದೆ. ಇನ್ನು ನಿನ್ನೆ ಹತ್ತು ಗ್ರಾಂ ಹದಿನೆಂಟು ಕ್ಯಾರೆಟ್ ಚಿನ್ನದ ಬೆಲೆ ಎಪ್ಪತ್ತೈದು ಸಾವಿರ ರೂಪಾಯಿ ಇತ್ತು. ಇಂದು ಹತ್ತು ಗ್ರಾಂ ಹದಿನೆಂಟು ಕ್ಯಾರೆಟ್ ಚಿನ್ನದ ಬೆಲೆ ಎಪ್ಪತ್ತನಾಲ್ಕು ಸಾವಿರ ಆಗಿದೆ. ಹತ್ತು ಗ್ರಾಂ ಹದಿನೆಂಟು ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಸಾವಿರ ರೂಪಾಯಿ ಇಳಿಕೆ ಕಾಣುವುದರ ಜೊತೆಗೆ ಪ್ರತಿಯೊಂದು ಗ್ರಾಂ ಹದಿನೆಂಟು ಕ್ಯಾರೆಟ್ ಚಿನ್ನದ ಬೆಲೆ ಏಳು ಸಾವಿರದ ನಾನೂರು ರೂಪಾಯಿ ಆಗಿದೆ. ಇನ್ನು ನಿನ್ನೆ ಹತ್ತು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಲಕ್ಷ ರೂಪಾಯಿ ಇತ್ತು. ಇಂದು ಹತ್ತು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ತೊಂಬತ್ತೊಂಬತ್ತು ಸಾವಿರ ರೂಪಾಯಿ ಆಗಿದೆ. ಹತ್ತು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಸಾವಿರ ಇಳಿಕೆ ಕಾಣುವುದರ ಜೊತೆಗೆ ಪ್ರತಿಯೊಂದು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಒಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಆಗಿದೆ. ಮತ್ತು ನಿನ್ನೆ ಹತ್ತು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ ಒಡವೆ ಚಿನ್ನದ ಬೆಲೆ ತೊಂಬತ್ತೆರಡು ಸಾವಿರ ರೂಪಾಯಿ ಇತ್ತು. ಇಂದು ಹತ್ತು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ ಒಡವೆ ಚಿನ್ನದ ಬೆಲೆ ತೊಂಬತ್ತೊಂದು ಸಾವಿರ ರೂಪಾಯಿ ಆಗಿದೆ. ಅಂದರೆ ಹತ್ತು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ ಒಡವೆ ಚಿನ್ನಕ್ಕೆ ಒಂದು ಸಾವಿರ ರೂಪಾಯಿ ಇಳಿಕೆ ಕಾಣುವುದರ ಜೊತೆಗೆ ಪ್ರತಿಯೊಂದು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ ಒಡವೆ ಚಿನ್ನದ ಬೆಲೆ ಒಂಬತ್ತು ಸಾವಿರದ ನೂರು ರೂಪಾಯಿ ಆಗಿದೆ. ಇಲ್ಲಿ ನೀಡಲಾಗಿರುವ ಎಲ್ಲಾ ಬೆಲೆಗಳು G S T, T D S, making charge, wastage ಒಳಗೊಂಡಿರುವುದಿಲ್ಲ. ಕೇವಲ ಬಂಗಾರದ ಬೆಲೆ ಮಾತ್ರ ನಾವು ಹೇಳಿರುವುದು. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.